ಪವಿತ್ರಾಗೌಡಗೆ ಸೌಂದರ್ಯ ಜಗದೀಶ್ ಹಣ ಕೊಟ್ಟಿದ್ದು ನಿಜ. ನಟ ದರ್ಶನ್ ಗೆಳತಿ ಪವಿತ್ರಾಗೌಡ ಅಕೌಂಟ್ಗೆ ಹಣ ಕೂಡ ಟ್ರಾನ್ಸ್ಫರ್ ಆಗಿರೋದು ನಿಜ. ನಿರ್ಮಾಪಕರಾಗಿದ್ದ ಸೌಂದರ್ಯ ಜಗದೀಶ್ ಹಣ ಕೊಟ್ಟಿದ್ರು, ಹಣ ಕೊಟ್ಟಿದ್ದು ಹೌದು ಅಂತೀಗ ಸೌಂದರ್ಯ ಸುರೇಶ್ ಅವರು ಹೇಳಿದ್ದಾರೆ. ಮೃತ ಸೌಂದರ್ಯ ಜಗದೀಶ್ ಅವರ ಪಾರ್ಟ್ನರ್ ಆಗಿದ್ದಾರೆ ಸೌಂದರ್ಯ ಸುರೇಶ್ ಅವರು. ವೈಯಕ್ತಿಕವಾಗಿ ಅವರು ಕೊಟ್ಟಿರೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಚರ್ಚೆ ಮಾಡಿಲ್ಲ. ಜಗದೀಶ್ ಅವರ ಬ್ಯಾಲೆನ್ಸ್ ಶೀಟ್ ನಲ್ಲಿ ಆ ಮಾಹಿತಿ ಇದೆ. ಅದರಲ್ಲಿ ಪವಿತ್ರಾಗೌಡ ಅವರಿಗೆ 2 ಕೋಟಿ ಇರೋದು ಇದೆ. ನಾವು ಕೊಟ್ಟಾಗ ಪೊಲೀಸ್ನವರು ಅದನ್ನ ಹೈಲೈಟ್ ಮಾಡಿದ್ದಾರೆ. 37 ಜನರಿಗೆ ಕೊಟ್ಟಿರೋದು, ತಗೊಂಡಿರೋದು, ಅದರಲ್ಲಿ ಡೀಟೇಲ್ಸ್ ಎಲ್ಲ ಇದೆ. ಸುದ್ದಿಗೋಷ್ಠಿಯಲ್ಲಿ ಉದ್ಯಮಿ ಸೌಂದರ್ಯ ಸುರೇಶ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರ ಬ್ಯಾಲೆನ್ಸ್ ಶೀಟಲ್ಲಿ, ಜಗದೀಶ್ ಬ್ಯಾಲೆನ್ಸ್ ಶೀಟಲ್ಲೇ ಇದೆ ಪವಿತ್ರಾಗೌಡ ಅವ್ರಿಗೆ 2 ಕೋಟಿ ಕೊಟ್ಟಿದ್ದೀನಿ ಅಂತ. ನಾನು ಅದನ್ನು ತೆಗೆದು ಹೈಲೈಟ್ ಮಾಡೋದು, ಪವಿತ್ರಾಗೌಡ ಒಬ್ಬರದೇ ಅಲ್ಲ, 37 ಜನ ಅಂತ ಅವ್ನು ದುಡ್ಡು ಕೊಟ್ಟಿದ್ದಾನೆ ಅಂತ ನಾನು ಕೊಟ್ಟಿದ್ದೀನಿ. ಅವನು ಬರ್ಬೇಕು 37 ಜನದಿಂದ ಅಂತ. ಅದರಲ್ಲಿ ಪವಿತ್ರಾಗೌಡ ಅಂತ ಹೈಲೈಟ್ ಆಗಿದೆ ಅಷ್ಟೇ. It is ಅವ್ನ ರೆಗ್ಯುಲರ್ ಬಿಸ್ನೆಸ್ ಇರ್ಬೋದು sir, we don't know what is it. ಒಟ್ಟಲ್ಲಿ ದುಡ್ಡು ಹೋಗಿರೋದು ನಿಜ. ಇಲ್ಲ ಸರ್, ಬ್ಯಾಲೆನ್ಸ್ ಶೀಟ್ ಇದೆ ಸರ್, ಅವ್ನ ಬ್ಯಾಲೆನ್ಸ್ ಶೀಟಲ್ಲಿ ರಿಫ್ಲೆಕ್ಟ್ ಆಗಿದೆ. ಇಲ್ಲ ಇಲ್ಲ ಸರ್, ಅವನ ಸ್ವಂತ ದುಡ್ಡು ಸರ್, ಅದು ಅವ್ರ ಸ್ವಂತ ದುಡ್ಡು ಸರ್. ನಾನು ಹೊಂಬಣ್ಣ ಜಗದೀಶು 93ಯಲ್ಲಿ ಸೌಂದರ್ಯ ಕನ್ಸ್ಟ್ರಕ್ಷನ್ ಅಂತ ಒಂದು ಕಂಪ್ನಿ ಶುರು ಮಾಡಿದ್ವಿ. ತುಂಬ ಚೆನ್ನಾಗಿ ನಡೀತಾ ಇತ್ತು. ಒಂದು 20 ಪ್ರಾಜೆಕ್ಟ್ ಮಾಡಿದ್ದೀವಿ. ಜಗದೀಶು ನಾನು 1987ಇಂದ ಫ್ರೆಂಡ್ಸು. ನಾವೆಲ್ಲ ಒಂದೇ ತಟ್ಟೆಲಿ ಊಟ ಮಾಡ್ತಾಯಿದ್ವಿ. ಇವತ್ತು ನಮ್ಮ ಆಫೀಸಲ್ಲಿ ಒಂದೇ ಟೇಬಲ್ಲು 3 ಚೇರು, ಆ ಥರ ನಡ್ಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಪ್ಸ್ ಆ್ಯಂಡ್ ಡೌನ್ಸ್ ವ್ಯಾಪಾರದಲ್ಲಿ ಇದ್ದೇ ಇರುತ್ತೆ. ಯಾವುದೋ ಕಾರಣಗಳಿಂದ 2020ಯಿಂದ ಕೋವಿಡ್ ಬಂದಾಗಿಂದ ಜಗದೀಶ್ ಅವರು ಸ್ವಲ್ಪ ಆಫೀಸಿಗೆ ಬರೋದು ಕಮ್ಮಿ ಆಯಿತು. ವ್ಯಾಪಾರದಲ್ಲೂ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇತ್ತು. ನಾವೆಲ್ಲ ನಡ್ಸ್ಕೊಂಡು ಹೋಗ್ತಾನೇ ಇದ್ವಿ. ಏನು ಮಾಡಿದ್ರು ಜಗದೀಶ್ ಅವರು ಅಷ್ಟಾಗಿ ಬರ್ತಾ ಇರಲಿಲ್ಲ ಆಫೀಸಿಗೆ. ನಾವು ನಡ್ಸ್ಕೊಂಡು ಹೋಗ್ತಿದ್ವಿ. ರಿಜಿಸ್ಟ್ರೇಷನ್ ಟೈಮಿಗೆ ಬರೋನು, ಬಾರಪ್ಪ ಬಾರಪ್ಪ ಅಂತ ಕರಿತಿದ್ವಿ, ಬರ್ತಿದ್ದ. ಸ್ವಲ್ಪ ಮಾನಸಿಕವಾಗಿ he was not much comfortable. ಅಂದರೂ ಕೂಡ ನಮ್ಮ ಜೊತೆ ಆರಾಮಾಗೇ ಇರ್ತಿದ್ದ. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಅದು ಏನಾಯಿತು, he had lot of other complications, ಅದು ನಮಗೆ ಗೊತ್ತಿಲ್ಲ. ಅವನು ಅನ್ಫಾರ್ಚುನೇಟ್. ನಮಗೆ ಹೆಂಗಿದ್ವಿ ನಾವು ಅಂದರೆ ಅಣ್ಣ ತಮ್ಮಂದಿರ್ಕಿನ್ನ ಹೆಚ್ಚಾಗಿದ್ವಿ. ಅವನು ಮದುವೆ ಮಾಡ್ಕೋಬೇಕಾದ್ರೂ ನಾವು ಜೊತೆಗೆ ಹೋಗಿ ಹೆಣ್ಣು ನೋಡಿದ್ದಿದ್ದು, ಅವಾಗಿಂದ ನಾವು ಜೊತೆಗಿದ್ದೀವಿ. ಅವನು ಏನೇನು ಆಸ್ತಿ ಸಂಪಾದನೆ ಮಾಡಿದಾನೆ, ನಾವು 3 ಜನ ಕಷ್ಟಪಟ್ಟು ದುಡ್ದೇ ಮಾಡಿರೋದು, ಯಾರಿಂದನೂ ಆಗಲಿಲ್ಲ. ನಾವು 3 ಜನ ನಿಂತ್ಕೊಂಡೇ ಮಾಡಿರೋದು. ಸೌಂದರ್ಯ 22 ಮಾರ್ಚಲ್ಲಿ ಅವನೇ ಬ್ಯಾಲೆನ್ಸ್ ಶೀಟ್ ಸೈನ್ ಹಾಕಿದ್ದಾನೆ, ಅವನೇ ನಮ್ಗೆ 1 ಕೋಟಿ ಚಿಲ್ಲರೆ ಕೊಡಬೇಕು ಅಂತ. ನಮ್ಮದು ಒಂದು ವ್ಯಾಪಾರ ಜೊತೆಗೆ ಹುಟ್ಟು ಬೆಳೆದಿದ್ದು ನಾವು.
ಅವರು ನನ್ನ ಒಂದೇ ಒಂದು ಪ್ರಶ್ನೆ ಏನು ಅಂದರೆ, 22ನೇ ತಾರೀಕು ರಾತ್ರಿ FIR ಮಾಡಿ 24ನೇ ತಾರೀಕು ಪ್ರೆಸ್ ಮುಂದೆ ಬಂದು ನನಗೆ ತೇಜೋವಧೆ ಮಾಡಬೇಕು, ನನಗೆ ನಿರ್ನಾಮ ಮಾಡಬೇಕು ಅಂತಲೇ ಹೇಳಿ ಮಾಡಿದ್ರು. ಅದು ಒಂದು ಮಾಡಿದರೆ ಎಷ್ಟೋ ಚೆನ್ನಾಗಿರ್ತೈತೆ, ಕೇವಲವಾಗಿ ಮಾತಾಡಿದ್ರು. ಅವನ ಮಗ ಇದ್ದಾನೆ, ಸ್ನೇಹಿತ, ನನ್ನಿಂದ ಅವನಿಗೆ ಲೈಫ್ ಥ್ರೆಟ್ ಇದೆ ಅಂತ ಹೇಳ್ತಾನೆ.